ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆಗೆ ಅಧಿಸೂಚನೆ ಜಾರಿ ಆಗ್ತಿದ್ದ ಹಾಗೇನೆ ನಾಮಪತ್ರ ಸಲ್ಲಿಕೆಯ ಪ್ರಕ್ರಿಯೆ ಆರಂಭ ಆಗಿದ್ದು, ಹಳೇ ಮೈಸೂರು ಜಂಗಿ ಕುಸ್ತಿಗೆ ಅಖಾಡ ಸಜ್ಜಾಗಿದೆ. ಒಂದು ಕಡೆ ನಾಮಪತ್ರ ಸಲ್ಲಿಕೆಯ ಭರಾಟೆ ಆರಂಭ ಆಗಿದ್ದರೆ, ಮತ್ತೊಂದೆಡೆ BJP JDS ಅವರು ಒಗ್ಗಟ್ಟಿನ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಹೀಗಾಗಿ ಹಳೆ ಮೈಸೂರಿನಲ್ಲಿ ಬಿರುಸಿನ ಚಟುವಟಿಕೆಗಳು ನಡೆದವು. ಒಂದೆಡೆ DK Shivakumar ಅವರ ಸಾರಥ್ಯದಲ್ಲಿ DK Suresh ಅವರು ನಾಮಪತ್ರ ಸಲ್ಲಿಕೆಯ ಮೂಲಕ ಪ್ರಚಂಡ ಶಕ್ತಿ ಪ್ರದರ್ಶನವನ್ನು ಮಾಡಿದರೆ, ಮತ್ತೊಂದೆಡೆ ಮಂಡ್ಯದಲ್ಲಿ JDS ಮತ್ತು BJP ಒಗ್ಗಟ್ಟಿನ ತಂತ್ರವನ್ನು ಹೆಣೆದ್ರು. ಹೀಗಾಗಿ ಒಟ್ಟಾರೆ ಒಕ್ಕಲಿಗರ ಸಾಮ್ರಾಜ್ಯದ ನಾಯಕತ್ವಕ್ಕೋಸ್ಕರ ಕದನ ನಡೀತಿರೋದು ಈ ಎಲ್ಲ ಚಟುವಟಿಕೆಗಳಿಂದ ನಮಗೆ ಮೇಲ್ನೋಟಕ್ಕೆ ಗೊತ್ತಾಯಿತು. ಹಾಗಾದರೆ ಬರುವ ದಿನಗಳಲ್ಲಿ ಜನ ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಯಾವ ರೀತಿಯ ರಾಜಕೀಯ ವಿದ್ಯಮಾನಗಳಿಗೆ ಇದು ಕಾರಣ ಆಗುತ್ತೆ, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಹಳೇ ಮೈಸೂರು ಜಂಗಿ ಕುಸ್ತಿ ಆರಂಭ ಆಗಿದೆ. ಲೋಕಸಭಾ ಚುನಾವಣೆಗೆ ಇವತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ DK Suresh ಅವರು ನಾಮಪತ್ರ ಸಲ್ಲಿಕೆಯನ್ನು ಮಾಡಿದ್ರಾದರೂ ಕೂಡ, ಇದು ಮೇಲ್ನೋಟಕ್ಕೆ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮ ಎಂಬಂತೆ ಕಂಡು ಬಂದರೂ ಕೂಡ, ಇದು ಹಳೇ ಮೈಸೂರಿನಲ್ಲಿ ಒಕ್ಕಲಿಗ ಮತದಾರರ ನಡುವೆ ನಾಯಕತ್ವಕ್ಕಾಗಿ ನಡೆದಿರುವಂತಹ ಭರ್ಜರಿ ಪೈಪೋಟಿಯ ಪ್ರಚಂಡ ಶಕ್ತಿ ಪ್ರದರ್ಶನದ ಅಖಾಡವಾಗಿ ಮಾರ್ಪಡ್ತು. ಇಲ್ಲಿ ಖುದ್ದು ಮುಖ್ಯಮಂತ್ರಿಗಳು ಈ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಬೆಂಗಳೂರಿಂದ ದೌಡಾಯಿಸಿದ್ದು ನೋಡಿದ್ರೆ, ಒಟ್ಟು ಇದು ಕೇವಲ ನಾಮಪತ್ರ ಸಲ್ಲಿಕೆ ಅಷ್ಟೇ ಅಲ್ಲ, ಇದು BJP JDS ಮೈತ್ರಿಕೂಟದ ವಿರುದ್ಧ ಒಂದು ರೀತಿಯಲ್ಲಿ ತೊಡೆ ತಟ್ಟುವ ಮತ್ತು ಸವಾಲು ಸ್ವೀಕಾರ ಮಾಡುವ, ಪಂಥಾಹ್ವಾನ ಕೊಡುವಂತಹ ಕಾರ್ಯಕ್ರಮ ಅಂತ ಮೇಲ್ನೋಟಕ್ಕೆ ನಮಗನ್ಸಿದ್ರಲ್ಲಿ ಆಶ್ಚರ್ಯ ಏನಿಲ್ಲ.
ಈಗ ಅವ್ರು ಯಾರೋ ಮಂಜುನಾಥ್ ಕರ್ಕೊಬಂದು ನಿಲ್ಲಿಸ್ಬಿಟ್ಟಿದ್ದಾರೆ ಇಲ್ಲಿ. ಮಂಜುನಾಥ್ ಅವರು ಸರ್ಕಾರಿ ಕೆಲಸದಲ್ಲಿ ಇದ್ದವರು, ರಿಟೈರ್ಡ್ ಆದ್ಮೇಲೆ ಇಲ್ಲಿ ಕರ್ಕೊಬಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಅವರು BJP ನಿಲ್ಲಿಸ್ತಿಲ್ಲ, ಅವ್ರಿಗೆ ಯಾರು ಕ್ಯಾಂಡಿಡೇಟ್ಗಳು ಸಿಕ್ಕಲಿಲ್ಲ, ಅದಕ್ಕೆ ದೇವೇಗೌಡನ ಅಳಿಯ ಅಂತೇಳಿ ಕರ್ಕೊಬಂದು ನಿಲ್ಲಿಸ್ಬಿಟ್ಟಿದ್ದಾರೆ. ದೇವೇಗೌಡರ ಅಳಿಯ ಅವ್ರು ಯಾವತ್ತಾದ್ರೂ ರಾಜಕಾರಣದಲ್ಲಿ ಇದ್ರ? ಜನಸೇವೆ ಮಾಡಿದ್ರ? DK Suresh ಅವರು ಕಳೆದ 3 ಬಾರಿ ಲೋಕಸಭಾ ಸದಸ್ಯರಾಗಿ ಪಂಚಾಯಿತಿ ಸದಸ್ಯರಂತೆ ಕೆಲಸ ಮಾಡಿದ್ದಾರೆ.
ಇವತ್ತು ಇದೆಷ್ಟು ವರ್ಣರಂಜಿತ ಆಗಿತ್ತು ಅಂತಂದರೆ, ಖುದ್ದು DK Shivakumar, Suresh ಅವರು ತಮ್ಮ ಕುಟುಂಬಗಳ ಸಮೇತರಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿದರು. ನಂತರ ನಡೆದಂತಹ ಮೆರವಣಿಗೆ ಅದು ಕೇವಲ ಮೆರವಣಿಗೆ ಆಗಿರಲಿಲ್ಲ, ಅದು ಒಂದು ರೀತಿಯಲ್ಲಿ ಅದು ಸವಾಲನ್ನು ಕೊಡುವಂತಹ ಮೆರವಣಿಗೆ, ಶಕ್ತಿ ಪ್ರದರ್ಶನದ ಮೆರವಣಿಗೆ. ರಾಮಲಿಂಗಾರೆಡ್ಡಿಯವರಿದ್ದರು, ನಂತರ CM join ಆದರು, ನಂತರ ಒಂದು ಬೃಹತ್ ಕಾರ್ಯಕ್ರಮವೇ ನಡೀತು. ಹೀಗೆ ಒಂದು ರೀತಿಯಲ್ಲಿ ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಭರ್ಜರಿ ವಿದ್ಯಮಾನದ ಕೇಂದ್ರ ಆಯಿತು. ಅದು ಕಣ್ಣಿಗೆ ಕಾಣುವ ದೃಶ್ಯ ಒಂದು ಕಡೆ ಇದ್ದರೆ, ಆ ದೃಶ್ಯದ ಆಚೆಗಿನ ಲೆಕ್ಕಾಚಾರಗಳು ರಾಜ್ಯ ರಾಜಕಾರಣದ ಮೇಲೆ, ಹಳೆ ಮೈಸೂರಿನ ಮೇಲೆ ಪ್ರಭಾವ ಬೀರುವ ರೀತಿ ಇತ್ತು. ಶತಾಯಗತಾಯ ಬೆಂಗಳೂರು ಗ್ರಾಮಾಂತರವನ್ನು ಅಷ್ಟೇ ಅಲ್ಲ, ಹಳೆ ಮೈಸೂರನ್ನು BJP JDS ಪಾರುಪತ್ಯಕ್ಕೆ ಬಿಡಕೂಡ್ದು, ಒಕ್ಕಲಿಗ ಸಮುದಾಯದ ನಾಯಕತ್ವವನ್ನು ತಾವೇ ಇಟ್ಕೋಬೇಕು, ತಾನು ಆ ನಾಯಕತ್ವವನ್ನು ಇಟ್ಕೊಂಡ್ರೆ ಬರುವ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಬೇಕೆನ್ನುವ ತಮ್ಮ ಕನಸು ನನಸಾಗುತ್ತೆ ಎನ್ನುವ ಹೆಗ್ಗುರಿಯ ಜೊತೆ DK Shivakumar ತಮ್ಮ ಸಹೋದರರ ಜೊತೆಗೂಡಿ ಇನ್ನಿಲ್ಲದಂತಹ ರಾಜಕೀಯ ಸಮರಕ್ಕೆ, ಪೈಪೋಟಿಗೆ ಅಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ಸಜ್ಜುಗೊಳಿಸಿರುವಂತಹ ದೃಶ್ಯಕ್ಕೆ ಇವತ್ತು ಇವೆಲ್ಲ ವಿದ್ಯಮಾನ ಸಾಕ್ಷಿಯಾಯಿತು. ಇದನ್ನು ನಾನು ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದರೆ, ದೇವೇಗೌಡರ ಕುಟುಂಬ ಮತ್ತು ಶಿವಕುಮಾರ್ ಅವರ ಕುಟುಂಬದ ನಡುವಿನ ರಾಜಕೀಯ ಕಾಳಗ ಇದೆಯಲ್ಲ, ಅದು ಸುಮಾರು 4 ದಶಕಗಳ ಚರಿತ್ರೆ ಇರುವಂಥದ್ದು. ಇದು ನಮಗೆ ಕುಟುಂಬಗಳ ಕಾಳಗ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ವಾಸ್ತವವಾಗಿ ಕುಟುಂಬಗಳ ಕಾಳಗ ಅಲ್ಲ. ಹಳೆ ಮೈಸೂರಿನಲ್ಲಿ ದೇವೇಗೌಡರ ನಾಯಕತ್ವ ಒಂದು ರೀತಿಯಲ್ಲಿ ಪ್ರಶ್ನಾತೀತವಾಗಿರುವಂತಹ ಹೊತ್ತಲ್ಲಿ ತನ್ನ ರಾಜಕೀಯ ಶೈಲಿಯ ಮೂಲಕ Congress ಲ್ಲಿ ಬಲಿಷ್ಠ ನಾಯಕರಾಗಿ ಹೊರಹೊಮ್ಮಿದವರು DK Shivakumar. ಅಂದರೆ ಅವರು ಬೆಳೀತಾ ಬೆಳೀತಾ ಕ್ರಮೇಣ ಮುಖ್ಯಮಂತ್ರಿಯ ರೇಸಲ್ಲಿ ಬರುವ ಹೊತ್ತಿಗೆ ತಾನು ಹಳೆ ಮೈಸೂರಿನ ಒಕ್ಕಲಿಗ ಸಮುದಾಯದ ನಾಯಕನಾದರೆ ತಾವು ಮುಖ್ಯಮಂತ್ರಿಯಾಗುವ ಕನಸು ಹತ್ತಿರ ಆಗುತ್ತೆ, ಈಡೇರುತ್ತೆ ಅನ್ನೋದು ಗೊತ್ತಾಗ್ತಿದ್ದ ಹಾಗೇನೆ ಹಳೆ ಮೈಸೂರಲ್ಲಿ ಈ JDSನ ನಾಯಕತ್ವಕ್ಕೆ ಪರ್ಯಾಯವಾಗಿ DK Shivakumar ಬೆಳೆದಿರೋದೇ ಈ ಒಂದು ದೊಡ್ಡ ರೀತಿಯ ಜಟಾಪಟಿಗೆ ಕಾರಣ. ಇಲ್ಲಿ ಈ ಹಿಂದೆ 1985ರಲ್ಲಿ DK Shivakumar ಅವರ ಮೊದಲ ಚುನಾವಣೆಯೇ ದೇವೇಗೌಡರ ವಿರುದ್ಧ. ಈ ಚುನಾವಣೆಯಲ್ಲಿ DK Shivakumar ಪರಾಭವಗೊಂಡಿದ್ದರು. ಅದಾದ ನಂತರ ಒಂದ್ಸರಿ ಕುಮಾರಸ್ವಾಮಿಯವರನ್ನ ಸೋಲಿಸಿದ್ರು. ಅದಾದ ನಂತರ ಇವರ ಸಹೋದರ ಅನಿತಾ ಕುಮಾರಸ್ವಾಮಿಯವರನ್ನು ಕೂಡ ಸೋಲಿಸಿದ್ರು. ನಂತರ ತೇಜಸ್ವಿನಿ ಅವರನ್ನು ಚುನಾವಣಾ ಕಣಕ್ಕಿಳಿಸಿ ದೇವೇಗೌಡರನ್ನ DK Shivakumar ಸೋಲಿಸಿದ್ರು. ಹೀಗೆ ಇತಿಹಾಸ ಸಾರುತ್ತೆ. ಈಗ BJPಯಿಂದ ದೇವೇಗೌಡರ ಅಳಿಯ ನಿಂತಿದ್ದಾರೆ. ದೇವೇಗೌಡರ ವಿರುದ್ಧ ನಿಂತಿದ್ದಾಯಿತು, ಕುಮಾರಸ್ವಾಮಿ ವಿರುದ್ಧ ನಿಂತಿದ್ದಾಯಿತು, ದೇವೇಗೌಡರ ಸೊಸೆ ಮೇಲೆ ನಿಂತಿದ್ದಾಯಿತು. ಈಗ ದೇವೇಗೌಡರ ಅಳಿಯ BJPಯಿಂದ ನಿಂತಿದ್ದಾರೆ. ಈ ಸಾರಿ ವಿಶೇಷ ಏನು ಅಂದರೆ, ದೇವೇಗೌಡರ ಅಳಿಯರಿಗೆ ವ್ಯಕ್ತಿಗತವಾದಂತಹ ವರ್ಚಸ್ಸಿದೆ. ಅವರೊಬ್ಬ ಜನಪ್ರಿಯ ವೈದ್ಯರಾಗಿದ್ದಾರೆ. ದೇವೇಗೌಡರ ನೆರಳಲ್ಲಿ ಬೆಳೆದವರಲ್ಲ, ಈ ಬಾರಿ ಅವರು BJPಯಿಂದ ನಿಂತಿದ್ದಾರೆ. ಹೀಗಾಗಿ ಅವರು ಈ ಒಂದು ಚುನಾವಣೆಯನ್ನು, ಈ ಒಂದು ದೇವೇಗೌಡರ ಅಳಿಯನನ್ನು ಹೇಗೆ ಮಣಿಸ್ತಾರೆ ಅನ್ನೋದು ಇಡೀ ರಾಜ್ಯವೇ ಕುತೂಹಲದಿಂದ ಈ ಕಡೆ ನೋಡ್ತಾ ಇದೆ. ಅಲ್ಲಿ ಖುದ್ದು ಡಾಕ್ಟರ್ ಮಂಜುನಾಥ್ ಅವರು ಕೂಡ ಜನಾನುರಾಗಿ ವೈದ್ಯರಾಗಿರೋದ್ರಿಂದ, ಅವರು ಒಂದು ರೀತಿಯಲ್ಲಿ ಗಂಭೀರ ವ್ಯಕ್ತಿತ್ವದವರಾಗಿದ್ದರಿಂದ, ಪಕ್ಷ ರಾಜಕಾರಣ ಮೀರಿ ಅವರ ಜನಪ್ರಿಯತೆ ಇರೋದ್ರಿಂದ ಈ ಚುನಾವಣಾ ಫಲಿತಾಂಶ ಹೇಗೆ ಹೊಸ ತಿರುವನ್ನು ಕೊಡಬಲ್ಲದು ಅನ್ನೋದನ್ನು ನಾವು ಕಾದು ನೋಡಬೇಕಾದಂತಹ ಒಂದು ಸಂಗತಿಯಾಗಿದೆ.
ಏಪ್ರಿಲ್ 4 ಗುರುವಾರ ಬೆಳಗ್ಗೆ 10 ಗಂಟೆಗೆ ನಾನು ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ಸ್ಪರ್ಧೆ ಮಾಡುವ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾನು BJP ಮತ್ತು JDS ಕಾರ್ಯಕರ್ತರಿಗೆ ಮತ್ತು ಹಿತೈಷಿಗಳಿಗೆ, ಅಭಿಮಾನಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು, ನನಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಇವೆಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯವಾದ ಸಂಗತಿ ಏನು ಅಂದರೆ, BJP ಮತ್ತು JDS ಒಗ್ಗಟ್ಟಾಗಿ ಅಭ್ಯರ್ಥಿಯನ್ನು ನಿಲ್ಲಿಸ್ತಿರೋದು ಇದೇ ಮೊದಲಲ್ಲ. ಈ ಹಿಂದೆ ಅನಿತಾ ಕುಮಾರಸ್ವಾಮಿ ಅವರು ಸುರೇಶ್ ಅವರ ವಿರುದ್ಧ ನಿಂತಾಗಲೂ BJP JDSನ ಅಭ್ಯರ್ಥಿಯಾಗಿ ನಿಂತಿದ್ರು ಅನ್ನೋದು ಇಲ್ಲಿಯ ವಿಶೇಷ. ಹೀಗಾಗಿ ಈ ಎಲ್ಲ ವೈಶಿಷ್ಟ್ಯಗಳ ಕಾರಣಕ್ಕೆ ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಭಾರೀ ಶಕ್ತಿ ಪ್ರದರ್ಶನದ ಮೂಲಕ ನಾಮಪತ್ರವನ್ನು ಸಲ್ಲಿಸಿದಂತಹ DK Suresh ರವರ ಉಮೇದುವಾರಿಕೆ ರಾಜಕೀಯ ಪ್ರಾಮುಖ್ಯತೆಯನ್ನು ಪಡ್ಕೋತು. ಇದು ಒಂದು ಚಿತ್ರಣ, ಹಳೆ ಮೈಸೂರಿನಲ್ಲಿ ನಡೆದಂತಹ ಭರ್ಜರಿ ಒಂದು ಪ್ರದರ್ಶನದ ಒಂದು ಚಿತ್ರಣ. ಹಾಗಾದರೆ BJP JDS ಏನು ಮಾಡ್ತಾ ಇದೆ, ಇದು ಮುಖ್ಯವಾದಂತಹ ಪ್ರಶ್ನೆ. ಅವರು ಕೂಡ ಸುಮ್ಮನೆ ಕೂತಿಲ್ಲ. ನಿನ್ನೆ ಮೈಸೂರಲ್ಲಿ ಸಭೆಯನ್ನು ಮಾಡಿದಂತಹ ಕುಮಾರಸ್ವಾಮಿ ಮತ್ತು ವಿಜೇಂದ್ರ ಒಕ್ಕಲಿಗರ ಹೃದಯ ಸ್ಥಾನ ಸೆಂಟರ್ ಪಾಯಿಂಟ್ ಮಂಡ್ಯಗೆ ಲಗ್ಗೆ ಹಾಕಿದ್ರು. ಮಂಡ್ಯದಲ್ಲಿ ಖುದ್ದು ಕುಮಾರಸ್ವಾಮಿ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಇದೇ ಅವರು ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಆದ ನಂತರ ಇದೇ ಪ್ರಥಮ ಬಾರಿಗೆ ಮಂಡ್ಯಗೆ ಹೋದರು. ಅಲ್ಲಿ BJP ಮತ್ತು JDSನ ಒಂದು ಸಿಗ್ನಿಫಿಕೆಂಟ್ ಜಾಯಿಂಟ್ ಮೀಟಿಂಗ್ ಆಯಿತು. ವಿಜೇಂದ್ರ ಮತ್ತು ಕುಮಾರಸ್ವಾಮಿ ಒಟ್ಟಿಗೆ ಮೀಟಿಂಗ್ ಮಾಡಿದರು. ಎರಡೂ ಪಕ್ಷಗಳ ನಾಯಕರು ಸಭೆಗೆ ಬಂದಿದ್ದರು. ಅಲ್ಲಿ ಪರಸ್ಪರ ತಂತ್ರಗಾರಿಕೆಯ ವಿನಿಮಯ ಮಾಡಿಕೊಂಡ್ರು. ಹೇಗೆ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಎದುರಿಸಬೇಕು, ಅದು ಕೇವಲ ಮಂಡ್ಯಗೆ ಸೀಮಿತವಾಗಿರೋದಲ್ಲ, ಇದು ಒಟ್ಟಾರೆ ಹಳೇ ಮೈಸೂರಿನಲ್ಲಿ ಉದ್ದಕ್ಕೂ ಕೂಡ BJP ಮತ್ತು JDS ಎರಡೂ ಕಾರ್ಯಕರ್ತರು ಬೇರು ಮಟ್ಟದಲ್ಲಿ ಹೇಗೆ ಒಗ್ಗೂಡಬೇಕು, ಹೇಗೆ ಈ ಮೈತ್ರಿಯನ್ನು ಮತಗಳಾಗಿ ಕನ್ವರ್ಟ್ ಮಾಡಬೇಕು, ಒಕ್ಕಲಿಗರ ಸಾಮ್ರಾಜ್ಯದಲ್ಲಿ ಹೇಗೆ ಮನದಟ್ಟು ಮಾಡಿಕೊಡ್ಬೇಕು, ಒಕ್ಕಲಿಗ ಸಮುದಾಯಕ್ಕೆ ಈ ಮೈತ್ರಿಯ ಪ್ರಾಮುಖ್ಯತೆಯನ್ನು ಹೇಗೆ ಗೊತ್ತು ಮಾಡಬೇಕು ಅನ್ನೋದ್ರ ಬಗ್ಗೆ ಮುಖ್ಯವಾಗಿ ಚರ್ಚೆ ನಡೀತು. ಇಲ್ಲಿ ಸಭೆಗೆ ಕಳೆದ ಕೆಲವು ದಿನಗಳಿಂದ ಅವರು BJPಗೆ ಗುಡ್ ಬೈ ಹೇಳ್ತಾರೆ ಅಂತ ಬಣ್ಣಿಸಲ್ಪಟ್ಟಿದ್ದಂತಹ ಮಾಜಿ ಮಂತ್ರಿ ನಾರಾಯಣಗೌಡ ಕೂಡ ಈ ಸಭೆಗೆ ಬಂದಿದ್ದು ಮತ್ತೊಂದು ರೀತಿಯ ವಿಶೇಷ.
ಇಲ್ಲಿ ಶತಾಯಗತಾಯ BJPಯ ಮತಗಳನ್ನು JDS ಪರ ತಗೊಳ್ಳೇಬೇಕು. ಹೀಗೆ ತೆಗೆದುಕೊಳ್ಳುವುದರ ಮೂಲಕ JDSನ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಮತ್ತು ಹಳೆ ಮೈಸೂರಲ್ಲಿ ತನ್ನ ನಾಯಕತ್ವವನ್ನು ಉಳಿಸ್ಕೋಬೇಕು. ಜೊತೆಗೆ ಹಳೆ ಮೈಸೂರಿನಲ್ಲಿ DK Shivakumar ಅವರ ನಾಯಕತ್ವ ಹೆಚ್ಚು ಪ್ರಭಾವಶಾಲಿ ಆಗದಲ್ಲೇ ಇರೋ ಥರ ತಡೆಗಟ್ಟಬೇಕು ಅನ್ನುವ ಹಠದ ಜೊತೆ BJP JDS ಸಮನ್ವಯ ಸಭೆಗಳು ನಡೀತಾ ಇದೆ. ಇಲ್ಲಿ ಒಟ್ಟಾರೆ ಮಂಡ್ಯದಲ್ಲೂ ಕೂಡ ಸಭೆ ನಡೀತು. ನಾಯಕರು ಬೇರು ಮಟ್ಟದಲ್ಲಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಎರಡೂ ಪಕ್ಷದ ಕಾರ್ಯಕರ್ತರು ಭಿನ್ನಾಭಿಪ್ರಾಯವನ್ನು ಪಕ್ಕಕ್ಕಿಟ್ಟು ಕುಮಾರಸ್ವಾಮಿ ಅವರ ಗೆಲುವಿಗೆ ದುಡಿಬೇಕು ಅನ್ನುವಂತಹ ತೀರ್ಮಾನವನ್ನು ಕೈಗೊಳ್ಳಲಾಯಿತು ಮತ್ತು ಈ ಮೈತ್ರಿಯನ್ನು ಮತಗಳಾಗಿ ಕನ್ವರ್ಟ್ ಮಾಡೋದಕ್ಕೆ ತೀರ್ಮಾನ ಮಾಡಲಾಯಿತು. ಇದು ಒಟ್ಟು ಇವತ್ತು ಹಳೆ ಮೈಸೂರಲ್ಲಿ ಕಂಡು ಬಂದಂತಹ ಭರ್ಜರಿ ಡೆವಲಪ್ಮೆಂಟು. ಒಂದು ರೀತಿಯಲ್ಲಿ ಭಾರೀ ಕದನಕ್ಕೆ, ಭಾರೀ ಹಣಾಹಣಿಗೆ ಈ ಒಂದು ಹಳೆ ಮೈಸೂರು ಅಖಾಡ ಸಜ್ಜಾಗಿದೆ. ನಾಮಪತ್ರ ಸಲ್ಲಿಕೆಯ ಮೊದಲ ದಿನವೇ ಈ ಭರ್ಜರಿ ಡೆವಲಪ್ಮೆಂಟ್ ನಡೆದಿರೋದ್ರಿಂದ ಬರುವ ದಿನಗಳು ಇನ್ನಷ್ಟು ಜಿದ್ದಾಜಿದ್ದಿಯಿಂದ ಕೂಡಿವೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.